ಸ್ಲೋ ಮಾಡೋಕಿಲ್ಲ.
ಸ್ಲೋ ಮಾಡೋಕಿಲ್ಲ.
100 ರೂಪಾಯಿ ವಿನ್ ಆದವರಿಗೆ 100 ರೂಪಾಯಿ. ಮುಂದೆ ಕೆರೆ, ಹಿಂದೆ ದಡ.
ಅಷ್ಟೇ.
ಈಗ ಕೆರೆ ಅಂದ್ರೆ ಗತಿ ಮುಂದೆ, ದಡ ಅಂದ್ರೆ ಗತಿ ಹಿಂದೆ.
How is the experience?
ಒಂದು ಟ್ರಯಲ್, ಫಸ್ಟ್ ಒಂದು ಟ್ರಯಲ್. ಕೆರೆ, ಕೆರೆ ಅಂದ್ರೆ ಗತಿ ಮುಂದೆ ಹರ್ಕು, ದಡ ಅಂದ್ರೆ ಗತಿ ಹಿಂದೆ ಹರ್ಕು.
ಹಾಡ್ತಿದ್ರೆ ಹಿಂಗ್ ಮಾಡಿ ಸಾಕು.
ಅಲ್ಲ, ಹಂಗ್ ಬೇಡ. ಅದಾಗ್ತಿಲ್ಲ, ಅದು ಆಲೋಚನೆ ಆಗ್ತದೆ. ಆಲೋಚನೆ ಮಾಡಿ ಹಾಕ್ತಾರೆ. ಹಾ, ದಡ.
ದಡ ಅಂದ್ರೆ ಅಲ್ಲೇ ನಿಲ್ಲುದು.
ಅಲ್ದಲ್ಲ, ಹಿಂದೆ ಹಾಕು. ಹಿಂದೆ ಹಾಕು. ಕೆರೆ, ದಡ.
ದಡ.
ಹಾ, ಈಗ ಇದಾಯ್ತು, ಗೊತ್ತಾಯ್ತು ನಿಮ್ಗೆ. ಈಗ ರಿಯಲ್, ಈಗ ರಿಯಲ್ ಆಟ. ಏ, ಹಂಪೇರ್ ಯಾರಲ್ಲ ಔಟ್ ಅಂತ ಹೇಳೋದು. ಇಬ್ರು ಇಬ್ರು ಹಂಪೇರ್ ಅಕ್ಕ, ರಜನಿ ಮತ್ತೆ ದಿವ್ಯಾ ಹಂಪೇರ್.
ಕಿಶೋರಣ್ಣ.
ಏ, ಇಲ್ಲ, ಇಲ್ಲ, ಇಲ್ಲ. ಅವ್ರು ಮಾತಾಡ್ತಿದ್ರು, ನಾನು ಸ್ಟಾರ್ಟ್ ಮಾಡಿದೆ. ಒಂದು ನಿಮಿಷ ನಿಲ್ಲಿ. Correct, start start start. ಕೆರೆ.
ಕಿಶೋರಣ್ಣ.
ದಡ, ಕೆರೆ, ದಡ, ಕೆರೆ, ಕೆರೆ.
ಏ, ಈ ಕಡೆ ಬನ್ನಿ.
ಬಾ, ಬಾ, ಬಾ.
ಬಾಬು, ಈಚೆ ಬನ್ನಿ ಬಾಬು, ಇಲ್ಲಿ.
ಕೆರೆ, ಕೆರೆ. ಅಲ್ಲ, ಅಲ್ಲ, ಇದೆಂತ ಹೇಳಿ, ಎಲ್ಲರೂ ತೀರ್ಮಾನ ಮೇರೆಗೆ. ಇನ್ನೊಂದ್ಸತಿ ಕಾಲ್ ಹಿಂದಿಟ್ರು ಔಟ್. ದಡ. ಅಲ್ಲ, ಇನ್ನ ದಡ.
ಆಲೋಚನೆ ಇತ್ತು.
ಹಾ. ನಿಲ್ಲಿ, ಅದೊಂದು ನಿಮಿಷ ನಿಲ್ಲಿ, ಮಾತಾಡಬೇಡಿ. ದಡ.
ದಡಕ್ ನಿಲ್ಲಿ ಅಮ್ಮ.
ಕೆರೆ ಮಾಡದಲ್ಲ ಆ ಕಡೆ.
ಈಗ ಸರಿ.
ಈಗ ದಡದಂಗಿದ್ರಿ ನೀವು. ಕೆರೆ, ದಡ, ದಡ, ಕೆರೆ, ದಡ, ಕೆರೆ, ದಡ, ಕೆರೆ, ಕೆರೆ.
ಚೂರು ಈ ಕಡೆ ಬನ್ನಿ, ಈ ಕಡೆ, ಈ ಕಡೆ ಬನ್ನಿ.
ಈಗ ಕೆರೆ ಹಂಗಿದ್ರಿ, ದಡ.
ಚೂರು ಈ ಕಡೆ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಕೆರೆ, ಕೆರೆ. ಇಲ್ಲ, ಇಲ್ಲ, ಇಲ್ಲ. ದಡ, ದಡ, ಕೆರೆ, ದಡ, ಕೆರೆ, ದಡ, ದಡ, ಕೆರೆ, ಕೆರೆ, ದಡ.
ಕೆರೆ ದಡ ಕೆರೆ ದಡ ಕೆರೆ.
ಹೋಯ್ತಮ್ಮ.
ಕೆರೆ ಹೆಂಗಿತ್ತ? ದಡ ಕೆರೆ ದಡ ದಡ.
ಒಂದೊಂದೇ ಕಾಲು ಹಿಂದೆ.
ಈಗ ದಡದಂಗಿತ್ತ. ಕೆರೆ ಕೆರೆ.
ಅವ್ರು ಕೆರೆ
ಈಗ ಕೆರೆ ಹೆಂಗಿದ್ವಿ?
ಕಿಶೋರಣ್ಣ.
ದಡ.
ಸ್ಪೀಡ್ ಅಲ್ಲಣ್ಣ.
ಕೆರೆ ದಡ ಕೆರೆ ದಡ ಕೆರೆ ದಡ ದಡ ಕೆರೆ ದಡ ಕೆರೆ ದಡ ದಡ ಕೆರೆ ಕೆರೆ ದಡ ದಡ ಕೆರೆ. ಏ, ದೀಪ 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 100 ರೂಪಾಯಿ ವಿನ್ನರ್. ಕೆರೆ ದಡ ವಿನ್ನರ್.
ಅಲ್ಲ, ಗಮ್ಮತ್ ಏನ್ ಗೊತ್ತಾ?
ಇವ್ರು ದಡ ಕೆರೆ ಅಂದ್ರೆ ಸುಮಾರು ಈಜಾಡಿದ್ರು. ನೆಕ್ಸ್ಟ್ ಯಾವ ಗೇಮ್?
ಕಣ್ಣು ಮುಚ್ಚಿ ಕೂರುದು ಬೇಡದ, ಕಣ್ಣು ಮುಚ್ಚಿ ಕೂರುದು ಬೇಡ, ಗೊತ್ತಾಗುದಿಲ್ಲ ಅಲ್ಲ.
ಯಾರಿಗೆ ಹಾಕದಂತ ಗೊತ್ತಾಪಕ, ಸೊಪ್ಪು ಯಾರಿಗೆ ಹಾಕಿರಂತ ಗೊತ್ತಾಪಕ.
ಪುನಃ ಕಣ್ಣು ಬಿಟ್ಟ ತಕ್ಷಣ ಅವ್ರು ಯಾರಿಗೆ
ಕಣ್ಬಿಟ್ಟಲ್ಲಿ ಸೌಂಡ್ ಸಾಂಗ್ ಆಫ್ ಆಗತಿ, ಕಣ್ಬಿಟ್ಟು ಕಾಂತ್ರ ಯಾರು ಇದ್ ಸೊಪ್ಪಿದ್ರೆ
ಯಾರ ಹತ್ರ ಇತ್ತಂತ ಅವ್ರು ಕಾಣ್ತ.
ಅವ್ರಿಗೆ ಸೊಪ್ಪು ಇದ್ದ ಅವ್ರು ಎತ್ಕೊಂಡು ಕಡೆ ಅವ್ರಿಗೆ ಹೊಡಿಕ್.
ಇಬ್ರು ಹಿಡ್ಕೊಂಬದಲ್ಲ ಸೊಪ್ಪು.
ಒಂದೇ ಸೊಪ್ಪು ಒಬ್ರಿಗೆ.
ಎಲ್ಲರೂ ಚಕ್ರ ಬಟ್ಟೆ ಹಾಕಿ ರೌಂಡ್ ಅಲ್ಲಿ ಕೂತ್ಕೊಂಡ್ರೆ ಒಬ್ಬರು ಸೊಪ್ಪು
ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಎಲ್ಲರಿಗೂ, ಅವರಿಗೆ ಅರ್ಥ ಆಗಲಿಲ್ಲ, ಎಕ್ಸ್ಪ್ಲೈನ್ ಮಾಡಿ.
ಎಕ್ಸ್ಪ್ಲೇನ್ ಮಾಡ್ಕೆ. ಏ, ಒಂದ್ ನಿಮಿಷ, ಎಕ್ಸ್ಪ್ಲೇನ್.
ಎಕ್ಸ್ಪ್ಲೇನ್ ಮಾಡ್ತೆ.
ಹಾ.
ಎಲ್ಲರೂ ಚಕ್ರಮಟ್ಟಿ ಹಾಕಿ ರೌಂಡ್ ಆಗಿ ಕೂತ್ಕೊಂಬಕ್ಕೆ, ಒಬ್ಬರು ಸೊಪ್ಪು ಇಟ್ಕೊಂಡು ಓಡಕ್ಕೆ. ಅಷ್ಟೊತ್ತಿಗೆ ಸಾಂಗ್ ಪ್ಲೇ ಆಗ್ತ. ಸಾಂಗ್ ಪ್ಲೇ ಆಗಿ ಹಿಂಗ್ ಹೋಪತಿಗೆ ಒಬ್ರು ನೀವ್ ಯಾರ ಹತ್ರ ಅಡ್ಡಿಲ್ಲ, ಒಬ್ಬರದ್ದು ಹಿಂಗ್ ಸೊಪ್ಪು ಇಟ್ಕೊ.
ಹಿಂದೆ ಹಿಂದೆ.
ಹಿಂದಿಂದ ಬೆನ್ನರಿಂದ ಸೊಪ್ಪಿಟ್ಟು ಹಿಂಗ್ ದೂರ ಹೋಗಿ ನಿಲ್ಕ. ಅಷ್ಟು ಸಾಂಗ್ ಬಂದ್ ಮಾಡಿದ ಗತಿಗೆ ಎದ್ದು ಎಲ್ಲರೂ ಹೀಗೆ ಹಿಂದ್ ಕಾಣ್ಕ. ಯಾರ ಹತ್ರ ಸೊಪ್ಪಿತ್ತು ಅವ್ರು ಸೊಪ್ಪು ಹಿಡ್ಕೊಂಡು ಅವರಿಗೆ ಹೊಡಕ್ ಹೋಯ್ತು. ಅವ್ರೆಂತ ಓಡುವರೆಂತ ಮಾಡ್ಕೊ, ಅವ್ರ ಪ್ಲೇಸ್ ಎಲ್ಲಿತ್ತು ಅಲ್ಲಿ ಹೋಗಿ ಕೂತ್ಕೊಂಡ್ಕ.
ಎದ್ದು ಎದ್ದು.
ಹೊಡಕ್ ಸಿಕ್ಲ ಅಂದ್ರೆ ಅವ್ರ ಸೊಪ್ಪು ಹಿಡ್ಕೊಂಡು ತಿರ್ಬೇಕು ಆಮೇಲೆ.
ಇನ್ನೊಬ್ರಿಗೆ ಇಡಕ್ಕೆ, ಇನ್ನೊಬ್ರಿಗೆ ಇಡಕ್ಕೆ.
ಇನ್ನೊಬ್ಬರು ಇಡ್ಲಿಕ್ಕೆ ಇದ್ ಮಾಡ್ಕೊ.
ಇದು ಮಾತ್ರ ಅವ್ರಿಗೆ ಸೂಪರ್ ಭಂಗ ಐತಿ ಇದು. ಇದು ಮಾತ್ರ ಭಾರಿ ಕಷ್ಟ ಇತ್ತು.
ಕೂತ್ಕೊಳ್ಳಿ ಎಲ್ಲ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಇದು ದಡ ಇದು.
ಅಮ್ಮ, ಸರಿ ಕೂರ್ಬೇಕಮ್ಮ. ಅಮ್ಮ, ಸರಿ ಕೂರ್ಬೇಕು, ಚಕ್ರ ಕೂರ್ಬೇಕು.
ಕಿಶೋರ ಮೋಸ, ಇವ್ರು ಬರ್ತಿಲ್ಲ, ನಾನು ಬರ್ತಿಲ್ಲ.
ಏ ರಾಜಿ ಬಾ, ರಾಜಿ ಬಾ, ರಾಜಿ ಬಾ, ಬಾರ.
ಕಾಂಪ್ರಮೈಸ್ ಆಗ್ಲಿ, ಎರಡು ಗೇಮ್ ಅಲ್ಲಿ ಕಾಂಪ್ರಮೈಸ್ ಆಯ್ತೆ, ಈ ಗೇಮ್ ಅಲ್ಲಿ ಕಾಂಪ್ರಮೈಸ್ ಆಗ್ತಾ.
ಏ ರಾಜಿ ಬಾ, ರಾಜಿ ಬಾ, ರಾಜಿ ಬಾ ಬಾ.
ಸ್ವಲ್ಪ ಆಚೆ ಸ್ವಲ್ಪ.
ಇದು ರೂಲ್ಸ್.
ಹಾ, ವಾಯ್ಸ್ ಎಲ್ಲ ಬನ್ನಿ.
ದೂರ ಕೊಡಿ, ದೂರ ಕೊಡಿ, ಹಿಂದೆ ಹಿಂದೆ ಇವ್ರು ಇಲ್ಲಿದೆ ಕೊಡಿ, ಇಲ್ಲಿದೆ. ನಮ್ಮಿಬ್ರಿಗೆ. ಚಪ್ಪಲಿ ಮುಟ್ಟೆ ಹೇಗೆ ಹಿಂಗಾತಿಲ್ಲ.
ಏ, ಆಶಮ್ಮ ಮೇಲಿದ್ರಾ? ಅಮ್ಮ ಬರಲ್ಲಮ್ಮ.
ನೀವು ಏಳು ಗಾಡಿಗೆ ಅವನು ಲೆಕ್ಕಲ್ಲ.
ಅಮ್ಮ, ನೀವು ಬರಲ್ಲ ಅಲ್ದೆ.
ನಿಮ್ಗೆ ಹೇಳಕ್ ಅವ್ರಿಗೆ ಹೇಳೋ ಕಷ್ಟ.
ಅವ್ರ ಜಾಗಕ್ಕೆ ಬಂದು ಕೂತ್ಕೊಳ್ಳು. ಮ್ಯೂಸಿಕ್ ಆಫ್ ಆದಾಗ
ಹೇಗೆ
ಹೋಗ್ಬೇಡ, ಹೋಯ್ ನೀವು ಒಂದ್ಸರಿ ಕಾಲ್ ಮುಕ್ಕೊಂಡು ಸಾಕು.
ಅಲ್ಲಿ ಅಲ್ಲಿ.
ಮಾಡ್ಲಕ್ ನಿಂಗೆ.
ಬರ್ತೀರಾ?
ಬಾಲ್ ಪಾಸ್ ಇಡುವ, ಬಾಲ್ ಪಾಸ್.
ಬಾಲ್ ಪಾಸ್ ನಿಂತ್ಕೊಳ್ಳಿ. ಬಾಲ್ ಪಾಸ್ ಮಾಡು.
ಕೂತ್ಕೊಳ್ಳಿ ಇಲ್ಲಿ, ಕೂತ್ಕೊಳ್ಳಿ.
ಇಲ್ಲಿ ಬಾಲ್ ಇತ್ತು ಬಾಬು.
ಬೋಲ್ ಇಟ್ಕೊಂಡು, ಬೋಲ್ ಇಟ್ಕೊ.
ಕೂತ್ಕೊಂಡೆ ಮಾಡುವ ಅಮ್ಮ, ಬನ್ನಿ, ಬಾಲ್ ಪಾಸ್ ಮಾಡುವ, ಬನ್ನಿ. ಬನ್ನಿ ಅಮ್ಮ.
ಇದು ನಿಂತ್ಕೊಂಡು ಆಡುವ, ಇದನ್ನ ನಿಂತ್ಕೊಂಡು ಆಡುವ.
ಎಲ್ಲರೂ ಕೂರಂಗ ಆಗುದಿಲ್ಲ.
ನಿಂತ್ಕೊಂಡೆ ಆಡ್ತೀನಿ.
ಅವ್ರಿಗೆ ಅಣ್ಣನಿಗೆ ಕಷ್ಟ ಆಗ್ತದ.
ಇಲ್ಲ, ಅವ್ರ ಕುರ್ಚಿ ಮೇಲೆ ಹತ್ತಾರೆ.
ಶಾರ್ಟ್ ಬೇರೆ ಇದ್ರು, ಲಾಂಗ್ ಇಲ್ಲ. ಅಮ್ಮ, ಬನ್ನಿ ಅಮ್ಮ.
ಅವ್ರಿಗೆ ಮಾಡಿ ಬಿಸಿ ಇಲ್ಲ, ನಿಮ್ಗೆ ಮಾಡಿ ಬಿಸಿ ಶುರು ಆಯ್ತು ಈಗ.
ಈಗ ಹಾಡ್ ಹಾಕಿರ್ತಾರಲ್ಲ, ಹಾಕ್ದಾಗ ಬಾಲ್ ಪಾಸ್ ಮಾಡ್ತಾ ಇರೋದು.
ಇಷ್ಟೇ. ಇಷ್ಟೇ.
ಅವ್ರು ಸಾಂಗ್ ಯಾವಾಗ ಸ್ಟಾಪ್ ಮಾಡ್ತಾರೋ, ಅವ್ರು ಯಾರ ಕೈಲಿ ಬಾಲ್ ಇರುತ್ತೆ ಅವ್ರು ಔಟ್.
ಕೆಳ ಬಿಡುಕಿಲ್ಲ.
ಕೆಳಗ್ ಬಿಡಕ್ಕಿಲ್ಲ.
ಕಾಂಬುಕ್ ನಾನು, ಕಾಂಬು ನಾನು, ಕಾಂಬುಕ್ ನಾನು.
ದೂರ ದೂರ ನಿಲ್ಲಿ.
ಬಾಬುನೊಂದು.
ಹಂಪೇರ್ ನಾನು. ಏ ಹರ್ಷಿ ಬರ. ಏ ಬಾ, ಇದು ಆರಾಮ್ ಗೇಮ್ ಬಾ, ಇದು ಆರಾಮ್ ಗೇಮ್ ಬಾರ.
ಏ ಬಾರ ಸೀತಾ.
ಹರ್ಷಿ, ಏ, ಆರಾಮ್ ಗೇಮ್ ಬಾ.
ಬೇಡ ಬೇಡ, ಅವ್ನು ಬರ್ರಿ, ಬೇಡ.
ವಂದನಕ್ಕ ಕಾಣಿ ತಿನ್ಲಕ್ ಬನ್ನಿ.
ಅದನ್ನ ಒಂಚೂರು ಕ್ಯಾಪ್ಚರ್ ಮಾಡಿ ತಿನ್ನೋದು. ತಿಂಡಿ ಪೋತಿ.
ತಿಂಡಿ ಪೋತಿ, ತಿಂಡಿ ಪೋತಿ. ಸಾಂಗ್ ರೆಡಿಯಾ?
ಅಲ್ಲ, ದೂರ ದೂರ ನಿಲ್ಲಿ. ಏ, ಈ ಕಡೆ, ಈ ಕಡೆ.
ಬಾಬು.
ರಪ್ಪ ರಪ್ಪ ಪಾಸ್ ಮಾಡಿ.
ಮಧ್ಯದಲ್ಲಿ.
ಬಿಸಾಡಕ್ಕಿಲ್ಲ, ಕೈ ಕೊಡ್ಕ. ನಿಲ್ಸ್, ಕೊಡ್ಕೊಡಿ.
ಕೊಡ್ಕೊ, ಬಿಸಾಡೋಕಿಲ್ಲ.
ರಪ್ಪ ರಪ್ಪ ಕೊಡಿ, ರಪ್ಪ ರಪ್ಪ ಕೊಡಿ.
ಮಾವಿ.
ಶುರು ಮಾಡಿ, ಶುರು ಮಾಡಿ, ಶುರು ಮಾಡಿ. ಇದಕ್ಕೆ ದುಡ್ಡಿಲ್ವಾ?
ಉಂಟು, ಉಂಟು, ಉಂಟು. 100 ರೂಪಾಯಿ ಉಂಟು. ಉಂಟಾ ಮತ್ತೆ? ಕೈ ಕೊಡ್ಕ. ಈಗ ಎಂತ ಮಾಡುದು ನೀವು? ಅವ್ರಿಗೆ ಒಂದು ಆಪ್ಷನ್ ಕೊಡುವ. ಪಟ್ಟ ಕೈ ಹೀಗೆ ಹಿಡ್ಕೊತಿಲ್ಲ. ಕೊಟ್ರು, ಕೊಟ್ರು, ಅವ್ರು ಕೊಟ್ಟೆ ನೀವು ತಗೊಳ್ಳಿ.
ಸ್ವಲ್ಪ ಆಚೆ ಅವ್ರಿಗೆ ಗ್ಯಾಪ್.
ಏ, ಒಗ್ರು ಬಿಸಾಡಕ್ಕಿಲ್ಲ.
ಅಮ್ಮ ಮೆಲ್ಲ ಕೊಡುದು.
ಹೌದು, ಇಲ್ಲ ಇಲ್ಲ, ಒಬ್ರು ಕೊಡಿ, ಕೈ ತಪ್ಪಿ ಹಾಕ್ತಿಲ್ಲ. ಬಾಬು ಬಾಬು ಬಾಬು, ಮಂಜ ಮಂಜ, ಅವನು ಹೆರ್ಕೊಂಡು. ರಜನಿ ರಜನಿ.
ಅಣ್ಣ ಅವ ಇಸ್ಕೊಂಡು ಹಾಕಿತ್ತೆ. ಅಣ್ಣ ಇಸ್ಕೊಂಡು ಹಾಕಿ, ಅಣ್ಣ.
ಹಾ.
ಏ ಮನೆ ಸೈಡ್ ಸೈಡ್. ಏ ಬಿಸ ಹಂಗ್ ಮಾಡಕ್ಕಿಲ್ಲ, ಕೈ ಹಿಡ್ಕೊಂಡು ಹಂಗ್ ಮಾಡಕ್ಕಿಲ್ಲ, ಕೈ ಹಿಡ್ಕೊಂಡೇ ಕೊಡ್ತು, ದೂಡಕ್ಕಿಲ್ಲ.
ಶರಣ.
Yes, come on, come on, come on, come on, come on. 100 ರೂಪಾಯಿಗೆ ಎಷ್ಟು ಒದ್ದಾಡ್ತಾರೆ ಮರ. ಅದಕ್ಕೆ ವೆರಿ ಗುಡ್, ವೆರಿ ಗುಡ್. ಬೇಗ ಬೇಗ ಕೊಡಿ, ಬೇಗ ಬೇಗ ಕೊಡಿ. ಏ ಮಂಜು, ಸೈಡ್. ಏ ಮಂಜು, ಮಂಜು ಹಾಕಿಲ್ಲ ಮಂಜು. ಬಾಬು, ಹಾಯ್. ಆಚೆ ಬನ್ನಿ.
ಕೈ ಹಿಡ್ಕೊಂಡಿಲ್ಲ.
ನೀ ಹಿಡ್ಕೊಂಡ. ಇಲ್ಲ, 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 ಇಲ್ಲ. ನೀನ್ ಕೈ ಹಿಡ್ಕೊಂಡ್ಲೆ. ನೀನ್ ಕೈ ಹಿಡ್ಕ.
ಅಲ್ಲ, ಸಾಂಗ್ ಆಫ್ ಆಯ್ತಾ?
ಸಡನ್ ಮುಟ್ಟುದೇ ಇಲ್ಲ ಅವಳು ಬಾಲ್. Right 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 right. ಹಾ, ಸ್ಟಾಪ್. ಇದೆ. ಬಾ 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 ಬನ್ನಿ.
ಅಯ್ಯಯ್ಯೋ ಅಂದ್ರೆ
ಕೊಡು, ಕೊಡು, ಕೊಡು. ಒಬ್ರು ಹೋಗು, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು, ನಿಧಾನಕ್ಕೆ ಹೋಗು.
ಯಾರಿಗುಂಟು ನೋಡು, ಯಾರಿಗುಂಟು ಯಾರಿಗಿಲ್ಲ.
ಯಾರಿಗುಂಟು ಯಾರಿಗಿಲ್ಲ 100 ರೂಪಾಯಿ ಭಾಗ್ಯ. ಮರ್ಮಯರು ತೂವೊಂದುಲ್ಲೆರ್.
ಮರ್ಮಯ್ಯನ ಸ್ಪಾನ್ಸರ್ ರಾಜು. ಮರ್ಮಲ್ ಮರ್ಮಲ್ ವಿನ್ ಔಟ್ ಬಂದು ಮರ್ಮಯ್ಯ ಇನ್ನು ಉನ್ಮಾತೊಂದು ದೇವರೇ ಕೂಡ ಹರಕೆ ಮಾಡ್ತೊಂದು. Yes, come on. Deepa, Deepa. ವಂದನಕ್ಕ, ಇಲ್ಲಿ ಬನ್ನಿ. ಬಾಲ್ ಪಾಸಿಂಗ್. ವಂದನಕ್ಕ ಅವರು ವಿನ್ ಆಗಿದ್ದಾರೆ. 100 ರೂಪಾಯಿ.
50 ಕೊಡ್ಲಿಕ್ಕಿಲ್ಲ ಅವನಿಗೆ. ಅಂಪೇರಿಗೆ 50 ಕೊಡ್ಲಿಕ್ಕಿಲ್ಲ.
ಅಮ್ಮ, ಅಂತ ಗೇಮ್ ಇತ್ತಾ?
ಬಿಸ್ಕೆಟ್ ಗಿಸ್ಕೆಟ್ ಇತ್ತಾ ಒಳಗೆ?
ಹೌದು.
100 ಅಂಕ ಹೇಳಿದ್ರು ಬಿಸ್ಕೆಟ್ ತಿನ್ನು ಆಯ್ತಾ?
ಮಾರಿ. ಮಾರಿ.
ಹಾ, ಯಾವ್ದಾದ್ರು.
ಈ ಅಮ್ಮನ.